ಎಷ್ಟು ವರ್ಷದ ಅಂಗಡಿ ಇದ್ದಾನೆ ಅದು?
ಇದು ಒಂದು ನೂರು ನೂರು ಮ್ಯಾಗ ಐತೆ.
ನೂರು ವರ್ಷ.
ನೂರು ವರ್ಷ ಮ್ಯಾಗ ಐತೆ.
ಹಾ, ಅದನ್ನೇ.
ಈಗ ನೂರ ಎಂಟು ಮಂದಿ, ನೂರ ಎಂಟು ಜನ, ನೂರ ಎಂಟು ಬರ್ತಾರೆ ಸರ್.
ಬರ್ತಾರ ಬರ್ತಾರ.
ಸಂಭಾಳ್ಸ್ಕೊಂಡ್ ಹೋಗ್ಬೇಕು ಸರ್.
ಹೌದು, ಮತ್ತೆ ಈ ಬಿಸಿನೆಸ್ ಅಂದ್ರೆ ಸಂಭಾಳಿಸೋದು.
ಸಂಭಾಳ್ಸ್ಕೊಂಡು ಹೆಂಗ್ ಬರ್ತಾರೆ ಹಂಗೆ ಸಂಭಾಳ್ಸ್ಕೊಂಡ್ ಹೋದ್ರೆ ಸಂಭಾಳ್ಸ್ಕೊ ಸರ್.
ಎಪ್ಪತ್ತು ವರ್ಷ ಸನೆ ಆತ್ ನಾವ್ ಬರಾಕತ್ತಿ. ನಾವ್ ಎಪ್ಪತ್ನಾಲ್ಕು ವರ್ಷ.
ನೀವು ಬರಕತ್ತೆ.
ಒಂದೊಂದ್ಸಲ ಎಲ್ಲರ ಅಂಗಡಿ ಬಂದ್ ಮಾಡಿದ್ರೆ ಬೈತಾರ ನಮಗೆ, ಏನ್ರಿ ನೀವು ಬಂದ್ ಮಾಡ್ಬಿಡ್ತೀರಲ್ಲ, ನಮ್ಗೆಲ್ಲ ಉಪವಾಸ ಕೇಳ್ತೀರಿ ಅಂತ.
ಹಾ, ಅಲ್ಲ, ಅವರು ಹಿಂಗೂ ಆಗ್ಯಾವ.
ಅಯ್ಯೋ,
ಈಗ ನಿಮ್ದು ಎಷ್ಟನೇ ತಲೆಮಾರಂತ?
ನಾಲ್ಕೈದು.
ಒಟ್ಟ ನಿಮಗೆ ಈ ಉದ್ಯೋಗ ಸಂತೋಷದಾಯಕ ಆಗೈತೆ ಅಂತ.
ಬೇಗ ಬರ್ತದೆ ಸರ್ ಅದು. ಸಂತೋಷ ಆಯ್ತು ನಮ್ಮ ಇಷ್ಟಪಟ್ಟು ಮಾಡತ್ತೀವಿ, ಬ್ಯಾಸ್ರ ಇಲ್ರಿ, ಇಷ್ಟಪಟ್ಟು ಮಾಡತ್ತೀವಿ.
ಬಾಳ ಸಂತೋಷ. ಮಾ- ಒಟ್ಟ ಸುತ್ತಮುತ್ತ ಏರಿಯಾಕ್ಕೆ ಅಂಗಡಿ ಫೇಮಸ್ ಅಂತೀರಿ ನೀವು. ನೀವು ಹೇಳೋ ಪ್ರಕಾರ.
ಹ್ಞೂ, ಫೇಮಸ್.
ನಮಸ್ಕಾರ ಗೆಳೆಯರೇ, ಎಂದಿನಂತೆ ನಮ್ಮ ಮಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾವು ಇವತ್ತು ಎಲ್ಲಿ ಬಂದೀವಪ್ಪ ಅಂತಂದ್ರೆ, ಒಂದು ನೂರು ವರ್ಷ ಇತಿಹಾಸ ಇರುವಂತ ಒಂದು ಹೋಟೆಲ್ಗೆ ಬಂದೀವಿ ನಾವು. ಅದು ಎಲ್ಲೈತಪ್ಪ ಅಂದ್ರೆ ಇಳಕಲ್ ತಾಲೂಕಿನ ಗುಡೂರು ಗ್ರಾಮದಲ್ಲಿ. ಇದರ ಮಾಲಕರು ಬಂದ್ರು ಶ್ರೀಕಾಂತ್ ಸಾ ಪವಾರ್ ಅಂತ ಹೇಳ್ಕಟ. ಇವರು ನಾಲ್ಕು ತಲೆಮಾರಿನಿಂದ ಇದೇ ಒಂದು ಹೋಟೆಲ್ ಉದ್ಯಮದಲ್ಲಿ ಪರಿಣಿತರಾಗಿ ಇವತ್ತಿಗೂ ತಮ್ಮ ಮಕ್ಕಳು ಮೊಮ್ಮಕ್ಕಳು ಇದೇ ಒಂದು ಹೋಟೆಲ್ನಿಂದನೇ ತಮ್ಮ ಜೀವನವನ್ನು ಸಾಗಿಸಿ ಆ, ಸಾಕಷ್ಟು ಹೆಸರು ಮಾಡಿರ್ತಕ್ಕಂಥ ಒಂದು ಹೋಟೆಲ್ಗೆ ನಾವು ಕರ್ಕೊಂಡು ಬರ್ತೀವಿ. ಆ ಹೋಟೆಲ್ನಲ್ಲಿ ಇರ್ತಕ್ಕಂಥ ಪದಾರ್ಥಗಳು ಏನು, ಅವು ಯಾಕೆ ಜನ ಪ್ರಸಿದ್ಧಿ ಆಗ್ಯಾವ ಅನ್ನೋದನ್ನ ಆ ಹೋಟೆಲ್ ಮಾಲಕರಿಂದ ನಾವು ಕೇಳಿ ತಿಳ್ಕೊಳ್ಳೋಣಂತ. ಬನ್ನಿ ಗೆಳೆಯರೇ, ಮತ್ತೊಮ್ಮೆ ಹೋಟೆಲ್ಗೆ ನಾವು ನೀವು ಕೂಡ ಹೋಗೋಣ. ಅಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಪದಾರ್ಥಗಳನ್ನ ಸವಿದು ಆ ಮಾಲಕರ ಭೇಟಿಯಾಗಿ ಬರೋಣ ಅಂತ ಬರ್ರಿ. ನಮಸ್ಕಾರ ರೀ ಮಾಲಕರ, ಆರಾಮಿದ್ರಲ್ಲ?
ನಮಸ್ಕಾರ, ಆರಾಮ್ ಸರ್.
ಆರಾಮ್ರಿ. ಹ್ಮ್ ಬೆಳಿಗ್ಗೆ ಎಷ್ಟೊತ್ತಿಗೆ ಚಾಲೂ ಮಾಡ್ತೀರಿ ಅಂಗಡಿ?
ಯೋಗ ಯೋಗ
ಏಳು ಗಂಟೆಗೆ. ಏಳು ಗಂಟೆ ಲೇಟ್ ಆತಲ್ರಿ, ನಶೆನಾಗ ಚಾಲೂ ಮಾಡ್ತಾರ.
ಲೇಬರ್ ಬರಾಗಿಲ್ಲ, ಲೇಬರ್
ಲೇಬರ್ ಬರಲ್ಲ, ತೊಂದ್ರೆ ತೊಂದ್ರೆ.
ಆರಕ್ಕೆ ಬಂದಿರ್ತೀವಿ, ಮಾಲ್ಗೆ ಎಲ್ಲ ಮಾಡಕ್ ರೆಡಿ ಮಾಡ್ಕೊ.
ಹ್ಮ್
ಏಳು ಮ್ಯಾಗ ಏಳು ಚಾಲು ಗಿರಾಕಿ.
ಎಷ್ಟು ವರ್ಷದ ಅಂಗಡಿ ಇದ್ದಾನೆ ಅದು?
ಇದು ಒಂದು ನೂರು ನೂರು ಮ್ಯಾಗ ಐತೆ.
ನೂರು ವರ್ಷ.
ನೂರು ವರ್ಷ ಮ್ಯಾಗ ಐತೆ.
ಹಾ, ಅವಾಗ ಅಂದ್ರ ಈಗ ನಿಮ್ದು ಎಷ್ಟನೇ ತಲೆಮಾರು ಅಂತ?
ನಾಲ್ಕೈದು.
ನಿಮ್ದು ನಾಲ್ಕನೇ ತಲೆಮಾರು. ಆವಾಗ್ಲಿಂದ ಇದೇ ಹೋಟೆಲ್ ಐತಿ.
ಈಗ
ಎಲ್ಲಾ ನಿಮ್ ಕುಟುಂಬಸ್ಥರು ಇಲ್ಲೇ ಇರ್ತೀರಿ, ಇಲ್ಲೇ ಇದ್ರಾಗ ದುಡಿತೀರಿ.
ಎಲ್ಲ ಎಲ್ಲ ಇದ್ರಾಗ
ಹ್ಮ್ ಈ ಸುತ್ತಮುತ್ತ ಏರಿಯಾಕ್ಕೆಲ್ಲ ಬಹಳ ಫೇಮಸ್ ಅಂತ ಕೇಳಿದ್ವಿ.
ಫೇಮಸ್ ಫೇಮಸ್ ಸುತ್ತಮುತ್ತ ಅಲ್ಲೇ ಅದ.
ಹ್ಮ್ ಬೆಳಗ್ಗೆ ಫಸ್ಟ್ ನೀವು ಚಾ, ಕಾಫಿ, ಶಿರಾ, ಉಪ್ಪಿಟ್ಟು, ಹ್ಮ್
ಹಾಂ, ಚಹಾ, ಕಾಫಿ, ಶಿರಾ, ಉಪ್ಪಿಟ್ಟು, ಅನಂತರ ಪುರಿ.
ಪುರಿ ಚಟ್ನಿ ಬಹಳ ಫೇಮಸ್ ಅಂತ, ಬಹಳ ಫೇಮಸ್ ಅಂತ ಕೇಳಿವಿ ನಾವು.
ಪುರಿ ಹಾಂ ಹಾಂ ಫೇಮಸ್ ಫೇಮಸ್ ಫೇಮಸ್.
ಈ ಕಡೆ ಬಂದಾಗ ಇಲ್ಲಿ ಬನಶಂಕರಿಗೆ ಅದು ಹೋಗುವಾಗ ಇಲ್ಲಿ ಸ್ಟೇ ಮಾಡಿ ನಾವು ಇಲ್ಲಿ ತಿನ್ನೋ ಹೋಗ್ತೀವಿ, ಬಹಳ ರುಚಿ ಅಂತ ಅದು ನಮಗೂ ಗೊತ್ತು.
ಹಾಂ, ಹೋಗುವಾಗ ಎಲ್ಲ ಇಲ್ಲೇ ಪುರಿ ಚಟ್ನಿ, ಆಮೇಲೆ ಆನಂತರ ಸುಸ್ಲ ಉಸುಳಿ.
ಈಗ ನಿಮ್ ಮನೆಯವ್ರು ಎಷ್ಟು ಮಂದಿ ಇದ್ದಾರೆ ಇಲ್ಲಿ?
ನಾವು ಈಗ ಒಟ್ಟು ನಾವು ಮನೆ ಆಡ್ತಾವ, ನಾಲ್ಕು ಮಂದಿ ಆಡ್ತಾವ ಮನೇಲಿ.
ನಾಲ್ಕು ಮಂದಿ ಅಂತ. ಹ್ಮ್
ಅವರೆಲ್ಲ ಬೇರೆ ಬೇರೆ ಆಗ್ಯಾರ.
ಹ್ಮ್ ಹ್ಮ್
ನಾವು ಒಬ್ಬರಿಗೆ ನಮ್ಮ ಮಕ್ಕಳು
ನೀವು ನಿಮ್ಮ ಮಕ್ಕಳು ಈ ಹೋಟೆಲ್ಗೆ ಇರ್ತೀರಿ, ಮತ್ತೆ ಆಳುಗಳು
ಹಾಗೂ ಆರು ಮಂದಿ.
ಆರು ಏಳು ಜನ ಅದ್ರಿ.
ಇಬ್ರು ಸಬ್ಲೇ ಇಬ್ರು ಸಾಫ್ ಮಾಡೋರು, ಅದೊಬ್ಬ ಒಬ್ಬೊಬ್ಬ ಸಿಗಲ್ಲ.
ಹ್ಮ್ ಹ್ಮ್ ಇದು ಏನ ಇದೊಂದ ಇದ್ದು ಮತ್ತೆ ಇಂಥ ಅಂಗಡಿ ಎಲ್ಲಾರ ಮಾಡಿರು ನೀವು ಮತ್ತೆ ಇದ್ರ ಮುಖಾಂತರ?
ಏ ಇಲ್ಲಿ ಒಂದು ಒಂದೇ ಒಂದು
ಒಂದೇ. ಆಗ ನಾಲ್ಕು ತಲೆಮಾರ್ಲಿಂದ ಇದೊಂದ ಅಂಗಡಿನ.
ಈಗ ಮತ್ತೆ ಯಾವ ಮಾಡಿಲ್ಲ.
ಅಲ್ಲ, ಆವಾಗ ಏನ ಪ್ರಮಾಣ ಸಣ್ಣದಿತ್ತು, ಇಷ್ಟ ಇತ್ತು ಅವಾಗ.
ಆ ಜನ್ ಜನರೆಲ್ಲ ಕಮ್ಮಿ ಇತ್ತು ಸ್ವಲ್ಪ, ಈಗ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್ ಅಲ್ಲ, ನಾ ಕೇಳುದು ಈ ಅಂಗಡಿ ಆವಾಗ್ಲಿಂದ ಎಷ್ಟೇ ಇತ್ತು, ಮೊದಲು ಏನೋ ಚೇಂಜ್ ಇತ್ತು?
ಇದೊಂದು ಯಾಕಂದ್ರೆ ಹ್ಞೂ ಆಯ್ತು, ಇಷ್ಟೇ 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 ಸೇಮ್.
ಇದೇ ಇದೇ ನಿಮ್ ಸ್ವಂತ ಬಿಲ್ಡಿಂಗ್ ಇದು.
ಅದು ನಮ್ಮ ನಮ್ಮ ಅಜ್ಜ ಅದಲ್ಲೇ ಇದ ಕುರ್ಚಿ, ಇದ ಟೇಬಲ್, ಇದ ಇದ ಸಕ್ಕರೆ ಚಾ ಕುಡಿಯುವ
ಹಾ, ಇದೇ. ಹ್ಮ್ ಅಜ್ಜ ಅಜ್ಜ ಮುತ್ಯಾರ ಅವ್ರು, ಅಜ್ಜ ಮುತ್ಯಾರ.
ಏನು ಚೇ ಹಾಂ ಅಜ್ಜಾರು ಅಪ್ಪರು, ನಮ್ಮ ಅಜ್ಜಾರು ನಾವು
ಹ್ಮ್ ಅವ್ರು. ಹ್ಮ್
ನಮ್ಮ ಅಜ್ಜಾರು ಏನು ಮಾಡೋರು ಸರ್, ಬೇರೆ ಏನು ಮಾಡಕ್ ಹೋಗ್ಬೇಡ್ರಿ, ಇದ ಮಾಡ್ರೆ ಸ್ಯಾರ ಇದ ಮಾಡ್ಕೊಂಡ್ ಹೊಂಟ್ರಿ.
ಏನ್ರಿ? ಹ್ಮ್ ಮತ್ತೆ ಯಾವ ಬಿಸ್ನೆಸ್ ಇಲ್ಲ, ನೀವು ಏನು ತಲೆ ಹಾಕೊಂಡಿಲ್ಲ.
ಯಾವುದು ಯಾವುದು ಇಲ್ಲ.
ಈ ಹೋಟೆಲ್ ಒಂದ ಇದ ನಿಮ್ ಇದ ನಿಮ್ಗೆ ಅನ್ನ ಹಾಕುತ್ತೆ.
ಇದಲ್ಲ ಹಾ ಇದಲ್ಲ
ಹ್ಮ್ ಇದರಿಂದ ಏನೇನೋ ಆಗಿರ್ ನೀವು, ಜಮೀನು ಮನಿ ಕಟ್ಸೋದು.
ಏ ಏನು ಮನೆ ಮನೆಯೊಂದು ಕಡ್ಸಿವು ಮೊನ್ನೆ, ಮೊನ್ನೆ ಮನೆ ಒಂದು ಕಡ್ಸಿ, ಆಮೇಲೆ ಬಂಗಾರ ಬಂಗಾರ ಸ್ವಲ್ಪ
ಹ್ಮ್ ಅದು ಮಾಮೂಲ್ ಬಿಡ್ರಿ. ಮಕ್ಕಳ ಮದುವೆ ಎಲ್ಲ ಮಾಡಿರಿ.
ಆ ಮದುವೆ ನಮಗೆ ಇಬ್ಬರು ಮೂವರು ಮಕ್ಳು, ಎರಡು ಗಂಡು ಒಂದು ಹೆಣ್ಣು.
ಎಷ್ಟ್ ಜನ ಮಕ್ಕಳು ನಿಮ್ಗೆ? ಮೂವರು. ಎರಡು ಗಂಡು. ಅವರೆಲ್ಲ ಮದುವೆ ಆಗ್ಯಾವ.
ಮದುವೆ
ಬರೀ ಎರಡು ಇಡ್ಲಿ ನೋಡಿ, ಎರಡ ಇಡ್ಲಿ.
ಚಾಮ ಸೊ
ಎಲ್ಲ ಇದ್ರೊಳಗ ಮಾಡಿರಿ ನೀವು ಮಕ್ಕಳಿಗೆಲ್ಲ.
ಎಲ್ಲ ಈಗ ಎಲ್ಲ ಯಾರ್ಯಾರು ಇದೇ ಬುದ್ಧಿ
ಮತ್ ಜಾಬ್ ಜಾಬ್ ಯಾರು ಇಲ್ಲ ನಿಮ್ಮ ಮನೆಯೊಳಗ? ಇದೇ ಉದ್ಯೋಗ ಮಾಡ್ತೀರಿ ಎಲ್ಲಾರು ನೀವು, ನಿಮ್ಮ ಮೊಮ್ಮಕ್ಕಳು, ನಿಮ್ಮ ಮಕ್ಕಳು ಮಕ್ಕಳು.
ಮಕ್ಳು ಮಕ್ಳು ಮೊಮ್ಮಗ ಸಣ್ಣದು.
ನೂರ ಐವತ್ತು ತಗೋರಿ.
ಹಾ, ಮತ್ತೆ ಸುಸ್ತಾ ಬಜ್ಜಿ ಒಂದ್ ಇಡ್ಲಿ ಚಾ ತಗೊಂಡ್ರಿ? ಚಾ ಇಲ್ಲ, ಎಂಬತ್ತು ನೋಡ್ರಿ ಮತ್ತೆ ಹೇಳ್ರಿ ಸರ್.
ಮದನ್ ಕುಮಾರ್ ಅವ್ರ, ಆ ನಿಮ್ ತಂದೆಯವರಿಗೆ ಸಾಥ್ ಕೊಡ್ತೀವಿ ಅಂತ ಕೇಳಿದ್ರೆ ನಾನು. ಈಗಿನ ಕಾಲದೊಳಗ ನೌಕರಿ ಮಾಡ್ಬೋದು.
ಹಾ, ಕೊಡ್ತೀವಿ ಸರ್.
ನಿಮ್ ಡಿಗ್ರಿ ಏನಾಗೈತ್ರಿ?
ನಮ್ದು tenth last sir, tenth last sir.
Tenth last, ಮತ್ ಮುಂದ್ ಹೋಗಿಲ್ಲ.
ಇಲ್ಲ ಸರ್, ಇಲ್ಲಿ ಅಂಗಡಿಯಾಗ ಪ್ರಾಬ್ಲಮ್ ಒಬ್ರ ಅಪ್ಪಾರ ಒಬ್ರ ಆಗತ್ತಾರೇನ್ರಿ, ಅವ್ರ ಹಿಂಗಾಗಿ ಸಪೋರ್ಟ್ ಮತ್ತೆ ಯಾರು ಇದ್ದಿಲ್ಲ
ಯಾಕಂದ್ರೆ ಈಗ ನೌಕರಿ ನೌಕರಿ ಅಂತಿರ್ತಾರ, ಅದಕ್ಕೆ ಈಗ ನೀವು ಹಾ ಅಲ್ಲಲ್ಲ, ನಿಮ್ದು ಒಂದು ಮಾದರಿ. ಯಾಕಂದ್ರೆ ಈಗ ಏನ ಕೆಲವೊಬ್ರು S L C P U C ಮಾಡೋಣ ಎಲ್ಲಾರ ಕಂಪ್ನಿಗೆ ಹೋಗ್ಬೇಕು, ಏನಾರು ದುಡಿಬೇಕಂತಿರ್ತಾರ.
ಹ್ಮ್ ಹ್ಮ್
ಮತ್ ನೀವು ನಿಮ್ ತಂದೆಯವರು ಕೂಡ ಸಾಥ್ ಕೊಟ್ಟು ಇಂತ ಒಂದು ದೊಡ್ಡ ಬಿಸ್ನೆಸ್ ಒಳಗೆ ಪಾಲ್ಗೊಂಡ್ರಲ್ಲ, ಬಹಳ ಸಂತೋಷ.
ಹ್ಮ್ ಇಲ್ಲ, ಬಿಸ್ನೆಸ್ ಮೊದ್ಲಿಂತ್ರ ಐತಲ್ರಿ, ಹಳೆ ಹಳೆ ಕಾಲಿಂತ್ರ ಐತ್ರಿ, ನಡೀತೈತೆ, ಹಂಗಾಗಿ ಇದಕ್ಕೆ ಸಪೋರ್ಟ್ ಮಾಡಿ
ಹಾ ಹಾ ಸಪೋರ್ಟ್ ಮಾಡ್ತೀರಿ. ಒಟ್ಟ ನೀವು ಮತ್ತೆ ಯಾವ್ದೋ ಉದ್ಯೋಗ ಇಲ್ಲ, ಸಪೋರ್ಟ್.
ಇಲ್ರಿ, ಇದ ಒಂದ್ರಿ. ಮತ್ತೆ ನಾನೇ ಬಂದು ಈಗ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ಸರ್. ಎರಡ್ ಎರಡ್ ಸಾವಿರದ ಒಂದ್ರೊಳಗೆ ಬಂದಿ ಸರ್ ನಾನು ಅಂಗಡಿಯಾಗ ಬಂದು.
ಇಪ್ಪತ್ತೈದು ವರ್ಷ. ಹ್ಞೂ ಹಾ ಈಗ ಎರಡ್ ಸಾವಿರದ ಒಂದೊಳಗಿಂದ ಟೆಂತ್ ಮುಗಿಸಿ ಬಂದವ್ರು ಇಲ್ಲೇ ಇದ್ದೀರಿ.
ಒಂದ್ರೊಳಗೆ ನಾನು ಬಂದಿ, ಟೆಂತ್ ಮುಗಿತ ಬಂದು ಮುಗಿದ ಇಲ್ಲೇ ಇದೀವಿ, ಇಲ್ಲೇ ಇದೀವಿ.
ಮತ್ತೆ ಯಾವುದೇ ಒಂದಕ್ಕೂ ನೀವು ಕೈ ಹಾಕಿ ಕೈ ಹಾಕಿಲ್ಲ, ಅಲ್ಲಿ ಹೋಗಿಲ್ಲ.
ಇಲ್ಲ, ಮತ್ತೆ ಇದೆ ಇದೆ ಬೆಟಲ್ ಇದೇ ಇಂಟ್ರೆಸ್ಟ್ ಐತಿ ನಮ್ಗೆ, ಇದ ಮಾಡ್ಕೊಂತ.
ಇಲ್ಲ, ಇದು ಯುವಕರಿಗೆ ನೀವು ಒಳ್ಳೆ ಸಂದೇಶ ಕೊಡ್ರಿ. ಯಾಕಂದ್ರೆ S L C ಮತ್ತು ಪಿ ಯು ಸಿ ಆಗನ ಬೆಂಗಳೂರಿಗೆ ಹೋಗ್ಬೇಕು, ಎಲ್ಲಾರ ಕಂಪ್ನಿಯಾಗ ಇರಬೇಕು ಅಂತ ವಿಚಾರ ಮಾಡ್ತಿರ್ತಾರ.
ಹ್ಮ್ ಹಾಂ ಸರ್.
ಇಂಥ ಒಂದು ಉದ್ಯೋಗನ ಅವರು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಆದಾರ ಮಾಡ್ಲಲ್ಲ, ಏನ್ ತಪ್ಪೈತಿ?
ಇಲ್ರಿ, ಅದು ಮೊದ್ಲಿಂದ ಬಿಸ್ನೆಸ್ ಇದಲ್ರಿ, ಸಪೋರ್ಟ್ ಮಾಡಿ ಮತ್ತೆ ಏನು ಪ್ರಾಬ್ಲಮ್ ಇಲ್ಲ, ಮಾಡ್ಬೋದು ಸರ್ ಸ್ವಲ್ಪ.
ಹಾ, ಅಲ್ಲಿ ಈಗೂ ಹೊಸದಾಗಿ ಮಾಡ್ಲಲ್ಲ ಅವ್ರು, ಬ್ಯಾಡ ಅಂತ ಹೇಳಿ ಕಂಪ್ನಿಗೆ ಹೋಗ್ಬೇಕಂತ ಏನಿಲ್ಲ, ಸ್ವಂತ ಬಿಸ್ನೆಸ್ ಮಾಡ್ಬೋದಲ್ಲ, ಮಾಡಿ ಅವರು ನಿಮ್ ಲೆಕ್ಕ ಒಂದು ದೊಡ್ಡ ಒಳ್ಳೆ ಸ್ಥಾನದಾಗ ನಿಂದ್ರ ನಿಂದಿರ್ಬೋದಲ್ಲ, ಬರ್ತಲ್ಲ.
ಹಾಂ ಸರ್, ಈಗ ಏನು ಹೊಸ ಬಿಸ್ನೆಸ್ ಮಾಡ್ಬೇಕು ಸರ್ ಅಂತಾರೆ ಸರ್. ಇನ್ನೊಂದು ಬರ್ತ ಬರ್ತ ಸರ್, ಆಗ್ಬೋದು. ಬಿಸ್ನೆಸ್ ಮಾಡಿ ನಡೆದಿದೆ ಸರ್. ಏನು
ಮತ್ತೆ ನಿಮ್ಮನ್ನ ನೋಡಿದ್ರೆ ನಾವು ಅವರಿಗೆ ಸಂದೇಶ ಕೊಡ್ಬೇಕೇನ, ಹೌದಲ್ರಿ?
ಸ್ಟ್ರಗಲ್ ಮಾಡ್ಬೇಕು ಸರ್. ಮಾಡಿ ಮಾಡಿದ ಐತೆ ಸರ್, ಎಲ್ಲ ಬಿಸ್ನೆಸ್ ಮಾಡಿದ ಐತೆ ಸರ್, ಸ್ಟ್ರಗಲ್ ಮಾಡಿದ್ರೆ ಐತೆ.
ಐತಿ, ಮಾಡ್ಬೇಕು ಮಾಡ್ಬೇಕಂತ.
ಏನು ಸರ್, ಬೆಳಗ್ಗೆ ಬಂದಿರ್ತೀವಲ್ರಿ, ಸಾಯಂಕಾಲ ನಿಂದಿರ್ಬೇಕು. ಈಗ ಹೆಂಗೆ ಸರ್ ಚೈನ್ ಮಾಡಕ್ಕೆ ಆಯ್ತು ಹೋಗ್ತೇವೆ, ಯಾವ್ದು ಇನ್ನೊಬ್ಬರ ಕೆಲಸ ನಾ ಯಾಕೆ ಮಾಡ್ಬೇಕು, ಹಿಂಗ್ ಮಾಡ್ತಾರ, ಮಾತಿ ಮಾತಿ ಇದು ಮಾಡ್ತಾರೆ.
ಹಾ, ರೈಟ್. ಹಾ, ಹೌದೌದು, ಹಾ ಕರೆಕ್ಟ್.
ಸಂಭಾಳ್ಸ್ಕೊಂಡ್ ಹೋದ್ರೆ ಎಲ್ಲ ಆಗತ್ತೆ ಸರ್.
ಒಳ್ಳೆ ಮಾತು ಹೇಳಿದ್ರ ಅದನ್ನ.
ಹೌದು ಸರ್.
ನೀವ್ ಹೇಳಿದ್ರಲ್ಲ ಚೇನಿ ಮಾಡ್ತಾರ ಅಂತ ಹೇಳ್ಕೇಟ, ನೂರಕ್ ತೊಂಬತ್ತೊಂಬತ್ತು ಜನ ಅದನ್ನ ಮಾಡ್ತಾರ್ರಿ.
ಹಾ ಸರ್, ಇನ್ನೊಬ್ಬರು ನೋಡಿ ಹಾ ಅದ ಮಾಡ್ತಾರೆ. ನೀ ಅದು ಮಾಡಿದ್ರೆ
ನೀವು ನಿಮ್ ಮಾತು ಬಹಳ ಒಂದು ಅಪ್ರಿಶಿಯೇಟ್ ಐತೆ ಅದ್ರಾಗ.
ಹೌದು ಸರ್.
ಹ್ಮ್ ಬಹಳ ಸಂತೋಷ ಆಯ್ತು ನಿಮ್ ಭೇಟಿಯಾಗಿ.
ಸರ್
ಹ್ಮ್ ಯುವಕರಿಗೆ ಮಾದರಿ ನಿಮ್ಮ ಮಾತು. ನೀವೇನ್ ಹೇಳಿದ್ರಲ್ಲ ಅದು ಬಹಳ ಜನ ತಿಳ್ಕೊಬೇಕಾದ್ರೆ, ಅಲ್ಲ ತಿಳ್ಕೊಬೇಕಾದ್ರೆ
ಹ್ಞೂ ಸರ್, ಮಾಡ್ಬೇಕು ಸರ್. ಎಲ್ಲ ಸಮಾಧಾನ. ಈಗ ನೂರ ಎಂಟು ಮಂದಿ, ನೂರ ಎಂಟು ಜನ, ನೂರ ಎಂಟು ಬರ್ತಾರೆ ಸರ್.
ಬರ್ತಾರ ಬರ್ತಾರ.
ಸಂಭಾಳ್ಸ್ಕೊಂಡ್ ಹೋಗ್ಬೇಕು ಸರ್.
ಹೌದು, ಮತ್ತೆ ಈ ಬಿಸಿನೆಸ್ ಅಂದ್ರೆ ಸಂಭಾಳಿಸೋದು.
ಸಂಭಾಳ್ಸ್ಕೊಂಡು ಹೆಂಗ್ ಬರ್ತಾರೆ ಹಂಗೆ ಸಂಭಾಳ್ಸ್ಕೊಂಡ್ ಹೋದ್ರೆ ಸಂಭಾಳ್ಸ್ಕೊ ಸರ್. ಸಿಟ್ಟಿಗೆ ಎದ್ರ ಹಂಗಿದ್ರ ಆಗುದಿಲ್ಲ ಸರ್.
ಹೇಳ್ತಾರ, ಏ ಜಲ್ದಿ ಕೂಡ ಲಘು ಬಾರ ಎಡತ್ತಾತು ಸರ್ ಅಂದರಿಗೂ ಹೂನ್ರಿ ಅನ್ಬೇಕು, ಲೇ ಅಂದರಿಗೂ ಹ್ಞೂ ಅನ್ಬೇಕು, ಹ್ಞೂ ಸಂಭಾಳಿಸ್ಬೇಕು.
ಜಲ್ದಿ ಕೂಡ ಹಾ ಒಬ್ಬರು ರೀ ಅಂತಾರ, ಒಬ್ರು ಸರ್ ಅಂತಾರ, ಒಬ್ರು ಎಲ್ಲ ಹ್ಞೂ ರೀ ಅಂತಾರೆ, ಹ್ಞೂ ಎಲ್ಲಾರ್ಗು ಹ್ಞೂ ಅನ್ಬೇಕು. ಸಂಭಾಳ್ಸ್ಕೊಂಡು ಎಲ್ಲ ಐತೆ ಸರ್. ಎಲ್ಲ ಸಿಟ್ಟಿ ಎಲ್ಲರಿಗೂ ಸಿಟ್ಟಿಗೆ ಎದ್ರ ಆಗುತ್ತೆ.
ಹಾ, ಒಟ್ಟು ಸಮಾಧಾನ ಇರ್ಬೇಕಂತ ನೀವು.
ಸಂಭಾಳ್ಸ್ಕೊಂಡು ಎಲ್ಲ ಆಗುತ್ತೆ. ಸಮಾಧಾನ ಸಮಾಧಾನ ಇರ್ಬೇಕು ಸರ್ ಒಟ್ಟು.
ಹೌದು, ಈ ವಯಸ್ಸಿನ ನೀವು ಸಮಾಧಾನದಿಂದ ಅಂದ್ರೆ ಅದು ಬಾಳ ದೊಡ್ಡದು. ನಿಮ್ ತಂದೆಯವ್ರ ಏನ್ಬಿಟ್ರೆ ವಯಸ್ಸಾಗೈತೆ ಅವ್ರು ಅದಾರ, ನೀವ್ ಅದಿರಲ್ಲ, ಅದು ಬಾಳ ದೊಡ್ಡದು.
ಹಾಂ ಸರ್, ಮಾಡ್ಬೇಕು ಈಗ ಬಿಸ್ನೆಸ್ ಅಂದಿಂದ ಮಾಡ್ಬೇಕು ಸರ್.
ಮಾಡ್ಬೇಕು,
ಇಲ್ಲಿಕಂದ್ರೆ ನಾವೆಲ್ಲರ ಇದು ಮಾ ತೋರಿಸಿದ್ರೆ ಆಗುದಿಲ್ಲ ಸರ್.
ಆಗೋದಿಲ್ಲ. ಒಟ್ಟ ನಿಮಗೆ ಈ ಉದ್ಯೋಗ ಸಂತೋಷದಾಯಕ ಆಗೈತಂತ,
ಬೆಳಗ್ಗೆ ಬರ್ತೀವಿ ಸರ್, ಅದು ಸಂತೋಷ ಆಯ್ತು. ನಮ್ಮ ಇಷ್ಟಪಟ್ಟು ಮಾಡತ್ತೀವಿ, ಬ್ಯಾಸ್ರ ಇಲ್ರಿ, ಇಷ್ಟಪಟ್ಟು ಮಾಡತ್ತೀವಿ.
ಬಾಳ ಸಂತೋಷ. ನಾವು ಮಾಡಿರ್ತಕ್ಕಂಥ ಉದ್ಯೋಗದ ಮೇಲೆ ನಾವು ಪ್ರೀತಿ ಭಯ ಭಕ್ತಿ ಇಟ್ರೆ ಅದರಂತ ದೊಡ್ಡದೇ ಹೌದು.
ಹಾ ಇಷ್ಟ ಪ್ರೀತಿ ಐತಿ, ಪ್ರೀತಿ ಐತಿ ಸರ್, ಪ್ರೀತಿ
ಸಂತೋಷ ತಮ್ಮನ್ನ ಮಾತಾಡಿಸಿ.
ಮಾಡ್ತೀವಿ ಸರ್. ಬೆಳಗ್ಗೆ ಸ್ವಲ್ಪ ಲೇಬರ್ ಅವೆಲ್ಲ ಸ್ವಲ್ಪ ಜೀವ ತಿಂತಾವ್ರಿ.
ಹ್ಮ್ ಹಾಕಿರ್ತಾವ ಮತ್ ಮಾಡದಾರೆ ಅವ್ರು.
ಏನ್ ಸ್ವಲ್ಪ ಹೆಚ್ಚು ಕಮ್ಮಿ ಒಂದಿನ ಹಾಕಿರ್ತಾವ, ಒಂದೊಂದ್ ದಿನ ಹೆಚ್ಚು ಕಮ್ಮಿ ಹಾಕಿರ್ತಾವ, ಬರ್ತೀವಿ ಮಾಡ್ತೀವಿ.
ಯಾಕಂದ್ರೆ ಬಂಡವಾಳ ಹಾಕಿದಾರ ನೀವು ಇರ್ತೀರಿ, ಅವ್ರು ಬಂದು ದುಡಿತಿರ್ತಾರ, ಮತ್ತೇನಾರ ಒಂದ್ ಹೆಚ್ಚು ಕಡಿಮೆ ಹಾಕಿರ್ತಾವ, ನೀವು ಸಂಭಾಳಿಸ್ಕೋಬೇಕಾಗ್ತದೆ.
ಹ್ಞೂ ಹ್ಮ್ ಹೌದು ಹೌದು. ಬೆಳಗ್ಗೆ ಒಂದ್ಸಲ ಲೇಬರ್ನು ಭಟ್ರು ಸುಟ್ಟಿ ಮಾಡಿರ್ತಾರೆ.
ಯಾಕಂದ್ರೆ ಸುತ್ತಮುತ್ತ ಏರಿಯಾಕ ನಿಮ್ ಹೋಟೆಲ್ ಫೇಮಸ್ ಅಂತ ಕೇಳಿದ್ವಿ, ಬರ್ತೈತಿ ಬಾಳ.
ಹಾ ಹಳ್ಳಿ ಹಳ್ಳಿ ಜನ ಬಂದಿರ್ತಾರೆ, ಹಳ್ಳಿ ಜನ ಭಾಳ ಬರ್ತಾರೆ. ಒಂದೊಂದ್ಸಲ ಎಲ್ಲರ ಅಂಗಡಿ ಬಂದ್ ಮಾಡಿದ್ರೆ ಬೈತಾರ ನಮಗೆ, ಏನ್ರಿ ನೀವು ಬಂದ್ ಮಾಡ್ಬಿಡ್ತೀರಲ್ಲ, ನಮ್ಗೆಲ್ಲ ಉಪವಾಸ ಕೆಡ್ತೀರಿ ಅಂತ.
ಹಾ ಅಲ್ಲ ಅವ್ರು ಹಿಂಗೂ ಆಗ್ಯಾವ.
ಅಯ್ಯೋ ಹಿಂಗೂ ಆಗ್ಯಾವ ಸರ್. ಮತ್ತೆ ಇಲ್ಲಿ ಇಳಕಲ್, ಇಲ್ಲಿ ಅಮೀನಗಡ, ಕಮತ್ಗಿ ಮಂದಿ ಬರ್ತಾರೆ ಸರ್.
ಹಾ
ಹುಬ್ಳಿ ಹೋಗೋ ಮುಂದೆ ಇಲ್ಲೇ ನಾಷ್ಟ ಮಾಡ್ತಾರ, ವಾಪಸ್ ಇಲ್ಲೇ ಬಂದು ಇಲ್ಲೇ ನಾಷ್ಟ ಮಾಡ್ತಾರ.
ಹ್ಮ್ ಹ್ಮ್ ಹೋಗೋ ಮುಂದೆಲ್ಲೇ ಬರ್ತಾರ, ಬರೋ
ಏ ಬ್ಯಾಡ ಸರ್, ಇಲ್ಲೇ ಮಾಡ್ತಾರೆ, ವಾಪಸ್ ಬಂದು ಸರ್ ಹುಬ್ಳಿ ಹೋಗಿ ನೋಡ್ರಿ ನಾವ್ ಅಂತಾರೆ.
ನಿಮಗ ಅವಾಗ ಬಾಳ ಸಂತೋಷ ಆಗತ್ತೆ. ಏನಿದು ಹೋಗೋ ಮುಂದೆ ಬಂದ್ ಮಾಡಿದ್ರು, ಬಾಳ ಬಂದ್ ನೀವು ಮಾಡಿರ್ತಕ್ಕಂಥ ಉದ್ಯೋಗ ಆ ಇಷ್ಟೊಂದು ಫೇಮಸ್ ಆಗೈತೆ ಅಂತ ಬಹಳ ಸಂತೋಷ ಆಗತ್ತೆ.
ಹೋಗೋ ಮುಂದೆ ಇನ್ನೊಂದ್ ಸರ ಹೊರಗೆ ಭಾಳ ಕಾಸ್ಟ್ಲಿ ಆಗುತ್ತೆ ಸರ್. ಇಲ್ಲಿಗೆ ಅಲ್ಲಿಗೆ ಕಂಪೇರ್ ಮಾಡಿದ್ದು ಸರ್. ಹಾ ಸರ್, ಕನೆಕ್ಟ್ ಇನ್ನೊಂದು ಕನೆಕ್ಟಿಂಗ್ ರೋಡ್ ಆಗ್ತದೆ ಇಲ್ಲೇ ಹುಬ್ಳಿ ಗದಗ ಸಿಟಿ ಒಳಗೆ ಕನೆಕ್ಟಿಂಗ್ ರೋಡ್ ಐತಲ್ಲ ಸರ್.
ಹಾ ಹಾ ಹ್ಮ್ ಆ ನಾಲ್ಕು ನಾಲ್ಕು ದಿವ್ಸ ಬಂದಂದ್ರ ಕೇಳ್ತಾರ.
ಅಂದ್ರೆ ದೇವ್ರಿಗೆ ಒಂದ್ ನಾಲ್ಕು
ನಾಲ್ಕು ನಾಲ್ಕು ದಿವ್ಸ ಬಂದವ್ರು ಬಡಿತಾರೆ ನಿಮ್ಮನ್ನ ಅವ್ರು. ಹೇಳ್ರಿ ಮತ್ತೆ ಹೇಳ್ರಿ, ಹಂಗ ಹೇಳ್ರಿ, ಏನೋ ಹೇಳಕತ್ತಿದ್ದೆ.
ಇನ್ನೊಂದು ಕನೆಕ್ಟಿಂಗ್ ರೋಡ್ ಆಗ ಸರ್ ಎಲ್ಲ ಇದು.
ಎಲ್ಲಿಗ್ರಿ?
ಎಲ್ಲಿ ಸಿಟಿ ಹೋಗಾಕ, ರಾಜ್ಯ ನಮ್ಮ ಇಳಕಲ್ ಹೇಳ್ರಿ, ಬಾಗಲಕೋಟೆ ಹೇಳ್ರಿ, ಹೋಗ್ಬೇಕಂದ್ರೆ ಕನೆಕ್ಟಿಂಗ್ ರೋಡ್ ಇಲ್ಲ.
ಹಾ ಹೌದು, ಈ ಹುಬ್ಬಳ್ಳಿ ಗದಗು ಕನೆಕ್ಟಿಂಗ್.
ಮತ್ತೆ ಇಲ್ಲಿ ಹುಲ್ಲೇಶ್ವರ ದೇ- ಗುಡಿ ದೇವಸ್ಥಾನ ಬರ್ತಾರೆ ನಮ್ಗೆಲ್ಲ.
ಹೌದು ಹೌದು.
ಅಲ್ಲೆಲ್ಲ ಬಂದ ಎಲ್ಲ ಬಂದು ಇಲ್ಲಿ ನಾಷ್ಟ ಮಾಡ್ತಾರೆ.
ಹ್ಮ್
ಎಸ್ಪೆಷಲಿ ಇಲ್ಲಿ ಉಸುಳಿ ಶೇವ್ ಅಂತ ಕೊಡ್ತೀವಿ ಸರ್. ಇದು ವಟಾಣಿದ ನಮ್ಮ ಕಡೆ ಅದು ಭಾಳ ಸರ್.
ಹ್ಮ್ ಉಸುಳಿ ಹೌದೌದು, ಈಗ ಐತಲ್ಲ ಈಗ ಅದು ತೋರ್ಸ್ರ ಸ್ವಲ್ಪ ಕ್ಯಾಮ್ರಾ ತೋರ್ಸ್ರಿ, ಒಂದು ಪ್ಲೇಟ್ ಹಿಡಿದು ತೋರ್ಸ್ರಿ, ಇಲ್ಲಿ ಯಾಕಂದ್ರೆ ಬರಂಗಿಲ್ಲ ಅದು.
ಹಾ, ಉಸುಳಿ ವಟಾಣಿ. ಹಾ, ಆಯ್ತು ಸರ್. ಒಂದು ಉಸುಳಿ, ಒಂದು ಉಸುಳಿ ಶೇವ್ ಅಂತ ಹಾ, ಒಂದು ಪ್ಲೇಟ್
ಹೌದು, ಉಸುಳಿ ಫೇಮಸ್ ಇಲ್ಲಿ ಅವರು.
ಕೊಡು ಗಿರಾಕಿ ಕೊಡ್ತಾರೆ. ಆಮೇಲೆ ವಿಡಿಯೋ ಬರ್ತದೆ ಸರ್.
ನಾವು ಒಂದ್ ಎರಡ್ ಸಲ ಬಂದು ತಿಂದಿದ್ವಿ ಇಲ್ಲಿ ಉಸುಳಿ.
ಶೂಟಿಂಗ್ ಕರ್ತದೆ, ಶೂಟಿಂಗ್ ಕರ್ತದೆ ಬಿತ್ತ. ಇದು ಮೊದ್ಲಿಂತ್ರ ಸರ್, ಇದು ಮೊದ್ಲ ನಮ್ಮ ಅಜ್ಜಾರ ಕಾಲದಿಂದ ಫೇಮಸ್ ಸರ್ ಇದು.
ಹಾ, ಇದು ಫೇಮಸ್ ಏನ್ರಿ ಇದು?
ಆಲ್ಮೋಸ್ಟ್ ಭಾಳ ಕಡೆ ಕಡಿಮೆ ಸರ್.
ಇದ್ರಾಗ ಏನೇನ್ ಹಾಕಿರ್ತೀರಿ?
ಎಲ್ಲ ಸರ್ ವೆಜ್ ಎಲ್ಲ ಬರ್ತಾವೆ ಸರ್. ಬಟಾಟೆ ಬರ್ತದೆ, ಕ್ಯಾರೆಟ್ ಬರುತ್ತೆ ಸರ್, ಕೊತ್ತಂಬರಿ, ಹಾ ಎಲ್ಲ ವಟಾಣಿ, ಶೇಂಗಾ ಬರುತ್ತೆ ಸರ್.
ಹಾ ಹಾ, ಒಟ್ಟು ಟಾನಿಕ್. ಹ್ಮ್, Tonic item.
ಹಿಂಗೆಲ್ಲ ಇದು ಬರುತ್ತೆ. ಹಾ, ಇದು ಸರ್ ಸೇವ್ ಬರುತ್ತೆ. ಇದ್ರ ಮೇಲೆ ಸೇವ್ ಬರ್ತದೆ ಮೂವತ್ತೈದು ಸರ್.
ಹಾ, ಇದು ಒಂದ್ ಪ್ಲೇಟ್ಗೆ ಎಷ್ಟು ಇದೆ?
ಮೊದಲೆಲ್ಲ ಐದು ಆರು ರೂಪಾಯಿ ಐತ್ರಿ, ಈಗೆಲ್ಲ ಕಾಸ್ಟ್ಲಿ ಮಾಡ್ತಾರೆ.
ಮೂವತ್ತೈದು. ಕಾಸ್ಟ್ಲಿ ಆಗೈತೆ.
ಈಗ ಮೂವತ್ತೈದು ಪರ್ ಪ್ಲೇಟ್ ಐತೆ ಸರ್.
ಇದು ಫೇಮಸ್.
ಹಾ, ಇದ್ರ ಮೇಲೆ ಸೇವ್ ಬರುತ್ತೆ ಸರ್, ಈ ಟೈಪ್ ಸೇವ್.
ಹಾ ಹಾ, ಈ ಟೈಪ್.
ಇಷ್ಟು ಸೇವ್ ಒಂದು ಪ್ಲೇಟ್.
ನಾವು
ಎಕ್ಸ್ಟ್ರಾ ಬೇಕಂದ್ರೆ ಮಿರ್ಚಿ ಕೊಟ್ಟಿರ್ತೀವಿ, ಅದ್ರ ಜೋಡಿ ಮಿರ್ಚಿ ಕೊಡ್ತೀವಿ ತರ್ಟಿ ಫೈವ್.
ಉಸುಳಿ ಫೇಮಸ್ ಬಿಡ್ರಿ ಇದು.
ಹಾ, ಒಂದು ಫೇಮಸ್.
ಬೆಳಗ್ಗೆ ಇದು ವ್ಯಾಯಾಮ ಮಾಡಿ ಈ ಮಡಕೆ ಕಾಳು ತಿನ್ಬೇಕಂತಾರಲ್ಲ, ಇಲ್ಲಿ ಬಂದು ತಿಂದ್ರೆ ಮುಗಿದೋತು.
ಹಾ, ಬೆಸ್ಟ್ ಸರ್, ಭಾರಿ ಸರ್ ಅದು. ಹಾ, ಮಡ್ಕೆ ಕಾಳು ಇವು ಕಾಳು ಬೆಸ್ಟ್ ಸರ್, ಬೆಸ್ಟ್. ಉಸುಳಿ ಭಾಳ ಜನ ಸರ್ ಹೊರಗಿಂದ ಬಂದು ತಿಂದು ಹೋಗ್ತಾರೆ ಸರ್.
ಹಾ, ನಮ್ಮ ಮನೆಗೆ ಏನ್ ತಿನ್ಬೇಕಾಗಿಲ್ಲ.
ಬಂದು ಉಸುಳಿ ನಮ್ಮ ಕಡೆ ಫೇಮಸ್ ಸರ್, ತೊಗೊಂಬಿಡಿ ಸರ್.
ಹ್ಮ್, ಇಲ್ ಬಿಟ್ರಿ, ಇಲ್ಲಿ
ಅದ್ರ ಜೊತೆ ಮಿರ್ಚಿ ಕೊಡ್ತೀವಿ. ಇಲ್ಲ ಪುರಿ ತೊಗೊಂತಾರೆ ಸರ್. ಪುರಿ ಇದ್ರೆ ಅದು ಪುರಿ ತೊಗೊಂತಾರೆ.
ಹ್ಮ್ ಹ್ಮ್, ಇದು ಫೇಮಸ್ ಬಿಡ್ರಿ ಇದು.
ಸ್ಪೆಷಲ್ ಫೇಮಸ್. ಇಲ್ಲ ಸುಸ್ಲಾ ಮಿರ್ಚಿ ಸರ್ ನಮ್ಮ ಕಡೆ.
ಹಾ,
ಸುಸ್ಲಾ ಮಿರ್ಚಿ ಭಾಳ ಫೇಮಸ್ ಸರ್.
ಅದಕ್ಕೇನ್ ಮೊಸರಿಲ್ಲ, ಆ ಚಟ್ನಿ ಹಾಕಿ ಸಾಂಬಾರ್ ಕೊಡ್ತೀವಿ.
ಸಾಂಬಾರ್ ಕೊಡ್ತೀವಿ ಸರ್. ಸಾಂಬಾರ್ ಕೊಡ್ತೀವಿ. ಹಂಗೆ ಕೇಳಿದ್ರೆ ಮ- ರಾಯ್ತ ಮಾಡ್ತೀವಿ, ರಾಯ್ತ ಕೊಡ್ತೀವಿ. ಪಲಾವ್ ಜೊತೆ ಹೇಗೆ ಎಷ್ಟು?
ಕೊಡ್ರಲ್ಲ, ಕೊಡ್ರಿ ಕೊಡ್ರ.
ಇಪ್ಪತ್ತು ರೂಪಾಯಿ
ಒಟ್ಟಿನ ಮೇಲೆ ನೀವು ಬ್ಯಾಸರ ಎಲ್ಲ ಮಾಡ್ತೀರಿ ಅಂದಾಗ.
ಏ ಮಾಡ್ತೀವಿ ಸರ್. ಸಾಯಂಕಾಲ ಏಳು ಗಂಟೆ ತನಕ ಇರ್ತದೆ ಸರ್.
ಹಾ, ಬ್ಯಾಸರ ಅಂದ್ರೆ ಕೆಲ್ಸ ಆಗೋದಿಲ್ಲ ಇದು.
ಕೆಲಸ ಆಗೋದಿಲ್ಲ ಸರ್, ಮತ್ತೆ ಮಾಡಬೇಕು ಸರ್.
ಹ್ಮ್,
ಈಗಂದ್ರೆ ಹಾ ಒಂದೇ ಬರ್ ಹೇಗೆ ಕೊಟ್ರಿ?
ಈ ಮಿತ್ರಲೋಕ ಚಾನೆಲ್ಗೆ ಶುಭಾಶಯಗಳು. ಮಿತ್ರಲೋಕದ ಎಲ್ಲ ವಿಡಿಯೋಗಳನ್ನು ನೋಡಬೇಕಂದ್ರೆ ಸಬ್ಸ್ಕ್ರೈಬರ್ ಆಗಿರಿ, ಬೆಂಬಲಿಸಿರಿ.
ಧನ್ಯವಾದಗಳು.